ವಿವಿಧ ಬೇಡಿಕೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಇವತ್ತು ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಹ ಏನೋ ಹಲವು ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಸಹ ಪ್ರತಿಭಟನೆ ಆಗ್ಬೋದು, ರ್ಯಾಲಿ ಆಗಬಹುದು ಎಂಬ ದೃಷ್ಟಿಯಿಂದ ಆ ಟೌನ್ ಹಾಲಲ್ಲಿ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಈಗ ಪೊಲೀಸರು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಕಾರ್ಮಿಕ ಸಂಘಟನೆಗಳು ಇಲ್ಲಿಂದ ಫ್ರೀಡಂ ಪಾರ್ಕ್ವರೆಗೂ ರ್ಯಾಲಿ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಪೊಲೀಸರು ಅನುಮತಿ ನೀಡಿದ ಕಾರಣಕ್ಕೆ ಇದೀಗ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ರ್ಯಾಲಿ ಹೋಗ್ಬೇಕಂತ ಏನು ಕಾರ್ಮಿಕ ಸಂಘಟನೆಗಳ ಒಂದ್ ಕಡೆ ಆಗ್ರಹವಾಗಿತ್ತು. ಬಟ್ ಪೊಲೀಸರು ಮಾತ್ರ ಬಿಡ್ತಿಲ್ಲ. ಹೀಗಾಗಿ ಇಲ್ಲಿಗೆ ಪ್ರತಿಭಟನಾಕಾರರು ಬರ್ಬೋದು, ಇಲ್ಲಿಂದ ಪ್ರತಿಭಟನೆ ಮಾಡ್ಬೋದು, ಇಲ್ಲಿ ಸಹ ಪ್ರೊಟೆಸ್ಟ್ ಮಾಡ್ಬೋದು ಎಂಬ ದೃಷ್ಟಿಯಿಂದ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಪೊಲೀಸರು ಈಗ ನಿಯೋಜನೆಗೊಂಡಿದ್ದಾರೆ. ಸುಮಾರು ಪೊಲೀಸರು ಈಗ ಈ ಒಂದು ಸ್ಥಳದಲ್ಲಿ ನಿಯೋಜನೆಗೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಆಯಿತು, ಸಬ್ ಇನ್ಸ್ಪೆಕ್ಟರ್ ಆಯಿತು. ಯಾಕಂದರೆ ಸಾಕಷ್ಟು ಜನ ಬರ್ಬೋದು, ಇಲ್ಲಿ ಹೈಡ್ರಾಮಾ ಆಗ್ಬೋದು. ಯಾಕಂದರೆ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ ಟೌನಲ್ಲಿ, ಮತ್ತೆ ಇದರಿಂದ ಸಮಸ್ಯೆ ಆಗ್ಬೋದು ಎಂಬ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಯಾಕಂದರೆ ಹಲವು ಬೇಡಿಕೆಗಳಿದ್ದಾವೆ. 30 ಕಾರ್ಮಿಕರಿಗೆ 36,000 ನಿಗದಿ ಮಾಡಬೇಕು, ಪಿಂಚಣಿ, ಆರೋಗ್ಯ ವಿಮೆ ನೀಡಬೇಕು, ಮತ್ತೊಂದು ಕಡೆ ಬಲವಂತವಾಗಿ ಭೂ ಸ್ವಾಧೀನ ಮಾಡಿಕೊಳ್ಳಬಾರದು ಎಂಬುದು ಒಂದು ಕಡೆ ಕಾರ್ಮಿಕರ ಒತ್ತಾಯವಾಗಿದೆ. ಹೀಗಾಗಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಬೆಂಗಳೂರು ಸಹ ಏನೋ ಬಂದ್ ಎಫೆಕ್ಟ್ ತಟ್ಟಬೋದು. ಒಂದು ಕಡೆ ಬ್ಯಾಂಕು, ಅಂಚೆ ಸೇವೆ ಯಾವುದೂ ಇರೋದಿಲ್ಲ. ಹೀಗಾಗಿ ಆ ಸೂಕ್ತ ಬಂದೋಬಸ್ತ್ ಪೊಲೀಸ್ ಮಾಡಿಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ವೀರೇಶ್, republic kannada, ಬೆಂಗಳೂರು. ವಿವಿಧ ಬೇಡಿಕೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಇವತ್ತು ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಹ ಏನೋ ಹಲವು ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಸಹ ಪ್ರತಿಭಟನೆ ಆಗ್ಬೋದು, ರ್ಯಾಲಿ ಆಗಬಹುದು ಎಂಬ ದೃಷ್ಟಿಯಿಂದ ಆ ಟೌನ್ ಹಾಲಲ್ಲಿ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಈಗ ಪೊಲೀಸರು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಕಾರ್ಮಿಕ ಸಂಘಟನೆಗಳು ಇಲ್ಲಿಂದ ಫ್ರೀಡಂ ಪಾರ್ಕ್ವರೆಗೂ ರ್ಯಾಲಿ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಪೊಲೀಸರು ಅನುಮತಿ ನೀಡಿದ ಕಾರಣಕ್ಕೆ ಇದೀಗ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ರ್ಯಾಲಿ ಹೋಗ್ಬೇಕಂತ ಏನು ಕಾರ್ಮಿಕ ಸಂಘಟನೆಗಳ ಒಂದ್ ಕಡೆ ಆಗ್ರಹವಾಗಿತ್ತು. ಬಟ್ ಪೊಲೀಸರು ಮಾತ್ರ ಬಿಡ್ತಿಲ್ಲ. ಹೀಗಾಗಿ ಇಲ್ಲಿಗೆ ಪ್ರತಿಭಟನಾಕಾರರು ಬರ್ಬೋದು, ಇಲ್ಲಿಂದ ಪ್ರತಿಭಟನೆ ಮಾಡ್ಬೋದು, ಇಲ್ಲಿ ಸಹ ಪ್ರೊಟೆಸ್ಟ್ ಮಾಡ್ಬೋದು ಎಂಬ ದೃಷ್ಟಿಯಿಂದ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಪೊಲೀಸರು ಈಗ ನಿಯೋಜನೆಗೊಂಡಿದ್ದಾರೆ. ಸುಮಾರು ಪೊಲೀಸರು ಈಗ ಈ ಒಂದು ಸ್ಥಳದಲ್ಲಿ ನಿಯೋಜನೆಗೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಆಯಿತು, ಸಬ್ ಇನ್ಸ್ಪೆಕ್ಟರ್ ಆಯಿತು. ಯಾಕಂದರೆ ಸಾಕಷ್ಟು ಜನ ಬರ್ಬೋದು, ಇಲ್ಲಿ ಹೈಡ್ರಾಮಾ ಆಗ್ಬೋದು. ಯಾಕಂದರೆ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ ಟೌನಲ್ಲಿ, ಮತ್ತೆ ಇದರಿಂದ ಸಮಸ್ಯೆ ಆಗ್ಬೋದು ಎಂಬ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಯಾಕಂದರೆ ಹಲವು ಬೇಡಿಕೆಗಳಿದ್ದಾವೆ. 30 ಕಾರ್ಮಿಕರಿಗೆ 36,000 ನಿಗದಿ ಮಾಡಬೇಕು, ಪಿಂಚಣಿ, ಆರೋಗ್ಯ ವಿಮೆ ನೀಡಬೇಕು, ಮತ್ತೊಂದು ಕಡೆ ಬಲವಂತವಾಗಿ ಭೂ ಸ್ವಾಧೀನ ಮಾಡಿಕೊಳ್ಳಬಾರದು ಎಂಬುದು ಒಂದು ಕಡೆ ಕಾರ್ಮಿಕರ ಒತ್ತಾಯವಾಗಿದೆ. ಹೀಗಾಗಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಬೆಂಗಳೂರು ಸಹ ಏನೋ ಬಂದ್ ಎಫೆಕ್ಟ್ ತಟ್ಟಬೋದು. ಒಂದು ಕಡೆ ಬ್ಯಾಂಕು, ಅಂಚೆ ಸೇವೆ ಯಾವುದೂ ಇರೋದಿಲ್ಲ. ಹೀಗಾಗಿ ಆ ಸೂಕ್ತ ಬಂದೋಬಸ್ತ್ ಪೊಲೀಸ್ ಮಾಡಿಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ವೀರೇಶ್, republic kannada, ಬೆಂಗಳೂರು. ವಿವಿಧ ಬೇಡಿಕೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಇವತ್ತು ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಹ ಏನು ಹಲವು ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಸಹ ಪ್ರತಿಭಟನೆ ಆಗ್ಬೋದು, ರ್ಯಾಲಿ ಆಗಬಹುದು ಎಂಬ ದೃಷ್ಟಿಯಿಂದ ಆ ಟೌನ್ ಹಾಲಲ್ಲಿ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಈಗ ಪೊಲೀಸರು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಕಾರ್ಮಿಕ ಸಂಘಟನೆಗಳು ಇಲ್ಲಿಂದ ಫ್ರೀಡಂ ಪಾರ್ಕ್ವರೆಗೂ ರ್ಯಾಲಿ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಪೊಲೀಸರು ಅನುಮತಿ ನೀಡಿದ ಕಾರಣಕ್ಕೆ ಇದೀಗ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ರ್ಯಾಲಿ ಹೋಗ್ಬೇಕಂತ ಏನು ಕಾರ್ಮಿಕ ಸಂಘಟನೆಗಳ ಒಂದ್ ಕಡೆ ಆಗ್ರಹವಾಗಿತ್ತು. ಬಟ್ ಪೊಲೀಸರು ಮಾತ್ರ ಬಿಡ್ತಿಲ್ಲ. ಹೀಗಾಗಿ ಇಲ್ಲಿಗೆ ಪ್ರತಿಭಟನಾಕಾರರು ಬರ್ಬೋದು, ಇಲ್ಲಿಂದ ಪ್ರತಿಭಟನೆ ಮಾಡ್ಬೋದು, ಇಲ್ಲಿ ಸಹ ಪ್ರೊಟೆಸ್ಟ್ ಮಾಡ್ಬೋದು ಎಂಬ ದೃಷ್ಟಿಯಿಂದ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಪೊಲೀಸರು ಈಗ ನಿಯೋಜನೆಗೊಂಡಿದ್ದಾರೆ. ಸುಮಾರು ಪೊಲೀಸರು ಈಗ ಈ ಒಂದು ಸ್ಥಳದಲ್ಲಿ ನಿಯೋಜನೆಗೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಆಯಿತು, ಸಬ್ ಇನ್ಸ್ಪೆಕ್ಟರ್ ಆಯಿತು. ಯಾಕಂದರೆ ಸಾಕಷ್ಟು ಜನ ಬರ್ಬೋದು, ಇಲ್ಲಿ ಹೈಡ್ರಾಮಾ ಆಗ್ಬೋದು. ಯಾಕಂದರೆ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ ಟೌನಲ್ಲಿ, ಮತ್ತೆ ಇದರಿಂದ ಸಮಸ್ಯೆ ಆಗ್ಬೋದು ಎಂಬ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಯಾಕಂದರೆ ಹಲವು ಬೇಡಿಕೆಗಳಿದ್ದಾವೆ. 30 ಕಾರ್ಮಿಕರಿಗೆ 36,000 ನಿಗದಿ ಮಾಡಬೇಕು, ಪಿಂಚಣಿ, ಆರೋಗ್ಯ ವಿಮೆ ನೀಡಬೇಕು, ಮತ್ತೊಂದು ಕಡೆ ಬಲವಂತವಾಗಿ ಭೂ ಸ್ವಾಧೀನ ಮಾಡಿಕೊಳ್ಳಬಾರದು ಎಂಬುದು ಒಂದು ಕಡೆ ಕಾರ್ಮಿಕರ ಒತ್ತಾಯವಾಗಿದೆ. ಹೀಗಾಗಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಬೆಂಗಳೂರು ಸಹ ಏನೋ ಬಂದ್ ಎಫೆಕ್ಟ್ ತಟ್ಟಬೋದು. ಒಂದು ಕಡೆ ಬ್ಯಾಂಕು, ಅಂಚೆ ಸೇವೆ ಯಾವುದೂ ಇರೋದಿಲ್ಲ. ಹೀಗಾಗಿ ಆ ಸೂಕ್ತ ಬಂದೋಬಸ್ತ್ ಪೊಲೀಸ್ ಮಾಡಿಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ವೀರೇಶ್, republic kannada, ಬೆಂಗಳೂರು. ವಿವಿಧ ಬೇಡಿಕೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಇವತ್ತು ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಹ ಏನೋ ಹಲವು ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಸಹ ಪ್ರತಿಭಟನೆ ಆಗ್ಬೋದು, ರ್ಯಾಲಿ ಆಗಬಹುದು ಎಂಬ ದೃಷ್ಟಿಯಿಂದ ಆ ಟೌನ್ ಹಾಲಲ್ಲಿ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಈಗ ಪೊಲೀಸರು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಕಾರ್ಮಿಕ ಸಂಘಟನೆಗಳು ಇಲ್ಲಿಂದ ಫ್ರೀಡಂ ಪಾರ್ಕ್ವರೆಗೂ ರ್ಯಾಲಿ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಪೊಲೀಸರು ಅನುಮತಿ ನೀಡಿದ ಕಾರಣಕ್ಕೆ ಇದೀಗ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ರ್ಯಾಲಿ ಹೋಗ್ಬೇಕಂತ ಏನು ಕಾರ್ಮಿಕ ಸಂಘಟನೆಗಳ ಒಂದ್ ಕಡೆ ಆಗ್ರಹವಾಗಿತ್ತು. ಬಟ್ ಪೊಲೀಸರು ಮಾತ್ರ ಬಿಡ್ತಿಲ್ಲ. ಹೀಗಾಗಿ ಇಲ್ಲಿಗೆ ಪ್ರತಿಭಟನಾಕಾರರು ಬರ್ಬೋದು, ಇಲ್ಲಿಂದ ಪ್ರತಿಭಟನೆ ಮಾಡ್ಬೋದು, ಇಲ್ಲಿ ಸಹ ಪ್ರೊಟೆಸ್ಟ್ ಮಾಡ್ಬೋದು ಎಂಬ ದೃಷ್ಟಿಯಿಂದ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಪೊಲೀಸರು ಈಗ ನಿಯೋಜನೆಗೊಂಡಿದ್ದಾರೆ. ಸುಮಾರು ಪೊಲೀಸರು ಈಗ ಈ ಒಂದು ಸ್ಥಳದಲ್ಲಿ ನಿಯೋಜನೆಗೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಆಯಿತು, ಸಬ್ ಇನ್ಸ್ಪೆಕ್ಟರ್ ಆಯಿತು. ಯಾಕಂದರೆ ಸಾಕಷ್ಟು ಜನ ಬರ್ಬೋದು, ಇಲ್ಲಿ ಹೈಡ್ರಾಮಾ ಆಗ್ಬೋದು. ಯಾಕಂದರೆ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ ಟೌನಲ್ಲಿ, ಮತ್ತೆ ಇದರಿಂದ ಸಮಸ್ಯೆ ಆಗ್ಬೋದು ಎಂಬ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಯಾಕಂದರೆ ಹಲವು ಬೇಡಿಕೆಗಳಿದ್ದಾವೆ. 30 ಕಾರ್ಮಿಕರಿಗೆ 36,000 ನಿಗದಿ ಮಾಡಬೇಕು, ಪಿಂಚಣಿ, ಆರೋಗ್ಯ ವಿಮೆ ನೀಡಬೇಕು, ಮತ್ತೊಂದು ಕಡೆ ಬಲವಂತವಾಗಿ ಭೂ ಸ್ವಾಧೀನ ಮಾಡಿಕೊಳ್ಳಬಾರದು ಎಂಬುದು ಒಂದು ಕಡೆ ಕಾರ್ಮಿಕರ ಒತ್ತಾಯವಾಗಿದೆ. ಹೀಗಾಗಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಬೆಂಗಳೂರು ಸಹ ಏನೋ ಬಂದ್ ಎಫೆಕ್ಟ್ ತಟ್ಟಬೋದು. ಒಂದು ಕಡೆ ಬ್ಯಾಂಕು, ಅಂಚೆ ಸೇವೆ ಯಾವುದೂ ಇರೋದಿಲ್ಲ. ಹೀಗಾಗಿ ಆ ಸೂಕ್ತ ಬಂದೋಬಸ್ತ್ ಪೊಲೀಸ್ ಮಾಡಿಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ವೀರೇಶ್, republic kannada, ಬೆಂಗಳೂರು. ವಿವಿಧ ಬೇಡಿಕೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಇವತ್ತು ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಹ ಏನು ಹಲವು ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಸಹ ಪ್ರತಿಭಟನೆ ಆಗ್ಬೋದು, ರ್ಯಾಲಿ ಆಗಬಹುದು ಎಂಬ ದೃಷ್ಟಿಯಿಂದ ಆ ಟೌನ್ ಹಾಲಲ್ಲಿ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಈಗ ಪೊಲೀಸರು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಕಾರ್ಮಿಕ ಸಂಘಟನೆಗಳು ಇಲ್ಲಿಂದ ಫ್ರೀಡಂ ಪಾರ್ಕ್ವರೆಗೂ ರ್ಯಾಲಿ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಪೊಲೀಸರು ಅನುಮತಿ ನೀಡಿದ ಕಾರಣಕ್ಕೆ ಇದೀಗ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ರ್ಯಾಲಿ ಹೋಗ್ಬೇಕಂತ ಏನು ಕಾರ್ಮಿಕ ಸಂಘಟನೆಗಳ ಒಂದ್ ಕಡೆ ಆಗ್ರಹವಾಗಿತ್ತು. ಬಟ್ ಪೊಲೀಸರು ಮಾತ್ರ ಬಿಡ್ತಿಲ್ಲ. ಹೀಗಾಗಿ ಇಲ್ಲಿಗೆ ಪ್ರತಿಭಟನಾಕಾರರು ಬರ್ಬೋದು, ಇಲ್ಲಿಂದ ಪ್ರತಿಭಟನೆ ಮಾಡ್ಬೋದು, ಇಲ್ಲಿ ಸಹ ಪ್ರೊಟೆಸ್ಟ್ ಮಾಡ್ಬೋದು ಎಂಬ ದೃಷ್ಟಿಯಿಂದ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಪೊಲೀಸರು ಈಗ ನಿಯೋಜನೆಗೊಂಡಿದ್ದಾರೆ. ಸುಮಾರು ಪೊಲೀಸರು ಈಗ ಈ ಒಂದು ಸ್ಥಳದಲ್ಲಿ ನಿಯೋಜನೆಗೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಆಯಿತು, ಸಬ್ ಇನ್ಸ್ಪೆಕ್ಟರ್ ಆಯಿತು. ಯಾಕಂದರೆ ಸಾಕಷ್ಟು ಜನ ಬರ್ಬೋದು, ಇಲ್ಲಿ ಹೈಡ್ರಾಮಾ ಆಗ್ಬೋದು. ಯಾಕಂದರೆ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ ಟೌನಲ್ಲಿ, ಮತ್ತೆ ಇದರಿಂದ ಸಮಸ್ಯೆ ಆಗ್ಬೋದು ಎಂಬ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಯಾಕಂದರೆ ಹಲವು ಬೇಡಿಕೆಗಳಿದ್ದಾವೆ. 30 ಕಾರ್ಮಿಕರಿಗೆ 36,000 ನಿಗದಿ ಮಾಡಬೇಕು, ಪಿಂಚಣಿ, ಆರೋಗ್ಯ ವಿಮೆ ನೀಡಬೇಕು, ಮತ್ತೊಂದು ಕಡೆ ಬಲವಂತವಾಗಿ ಭೂ ಸ್ವಾಧೀನ ಮಾಡಿಕೊಳ್ಳಬಾರದು ಎಂಬುದು ಒಂದು ಕಡೆ ಕಾರ್ಮಿಕರ ಒತ್ತಾಯವಾಗಿದೆ. ಹೀಗಾಗಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಬೆಂಗಳೂರು ಸಹ ಏನೋ ಬಂದ್ ಎಫೆಕ್ಟ್ ತಟ್ಟಬೋದು. ಒಂದು ಕಡೆ ಬ್ಯಾಂಕು, ಅಂಚೆ ಸೇವೆ ಯಾವುದೂ ಇರೋದಿಲ್ಲ. ಹೀಗಾಗಿ ಆ ಸೂಕ್ತ ಬಂದೋಬಸ್ತ್ ಪೊಲೀಸ್ ಮಾಡಿಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ವೀರೇಶ್, republic kannada, ಬೆಂಗಳೂರು. ವಿವಿಧ ಬೇಡಿಕೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಭಾರತ್ ಬಂದ್ಗೆ ಇವತ್ತು ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಹ ಏನೋ ಹಲವು ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಸಹ ಪ್ರತಿಭಟನೆ ಆಗ್ಬೋದು, ರ್ಯಾಲಿ ಆಗಬಹುದು ಎಂಬ ದೃಷ್ಟಿಯಿಂದ ಆ ಟೌನ್ ಹಾಲಲ್ಲಿ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಈಗ ಪೊಲೀಸರು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಕಾರ್ಮಿಕ ಸಂಘಟನೆಗಳು ಇಲ್ಲಿಂದ ಫ್ರೀಡಂ ಪಾರ್ಕ್ವರೆಗೂ ರ್ಯಾಲಿ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಪೊಲೀಸರು ಅನುಮತಿ ನೀಡಿದ ಕಾರಣಕ್ಕೆ ಇದೀಗ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ರ್ಯಾಲಿ ಹೋಗ್ಬೇಕಂತ ಏನು ಕಾರ್ಮಿಕ ಸಂಘಟನೆಗಳ ಒಂದ್ ಕಡೆ ಆಗ್ರಹವಾಗಿತ್ತು. ಬಟ್ ಪೊಲೀಸರು ಮಾತ್ರ ಬಿಡ್ತಿಲ್ಲ. ಹೀಗಾಗಿ ಇಲ್ಲಿಗೆ ಪ್ರತಿಭಟನಾಕಾರರು ಬರ್ಬೋದು, ಇಲ್ಲಿಂದ ಪ್ರತಿಭಟನೆ ಮಾಡ್ಬೋದು, ಇಲ್ಲಿ ಸಹ ಪ್ರೊಟೆಸ್ಟ್ ಮಾಡ್ಬೋದು ಎಂಬ ದೃಷ್ಟಿಯಿಂದ ಬಿಗಿ ಬಂದೋಬಸ್ತ್ ನಿರ್ಮಾಣವಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಪೊಲೀಸರು ಈಗ ನಿಯೋಜನೆಗೊಂಡಿದ್ದಾರೆ. ಸುಮಾರು ಪೊಲೀಸರು ಈಗ ಈ ಒಂದು ಸ್ಥಳದಲ್ಲಿ ನಿಯೋಜನೆಗೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಆಯಿತು, ಸಬ್ ಇನ್ಸ್ಪೆಕ್ಟರ್ ಆಯಿತು. ಯಾಕಂದರೆ ಸಾಕಷ್ಟು ಜನ ಬರ್ಬೋದು, ಇಲ್ಲಿ ಹೈಡ್ರಾಮಾ ಆಗ್ಬೋದು. ಯಾಕಂದರೆ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ ಟೌನಲ್ಲಿ, ಮತ್ತೆ ಇದರಿಂದ ಸಮಸ್ಯೆ ಆಗ್ಬೋದು ಎಂಬ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಯಾಕಂದರೆ ಹಲವು ಬೇಡಿಕೆಗಳಿದ್ದಾವೆ. 30 ಕಾರ್ಮಿಕರಿಗೆ 36,000 ನಿಗದಿ ಮಾಡಬೇಕು, ಪಿಂಚಣಿ, ಆರೋಗ್ಯ ವಿಮೆ ನೀಡಬೇಕು, ಮತ್ತೊಂದು ಕಡೆ ಬಲವಂತವಾಗಿ ಭೂ ಸ್ವಾಧೀನ ಮಾಡಿಕೊಳ್ಳಬಾರದು ಎಂಬುದು ಒಂದು ಕಡೆ ಕಾರ್ಮಿಕರ ಒತ್ತಾಯವಾಗಿದೆ. ಹೀಗಾಗಿ ಇವತ್ತು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಬೆಂಗಳೂರು ಸಹ ಏನೋ ಬಂದ್ ಎಫೆಕ್ಟ್ ತಟ್ಟಬೋದು. ಒಂದು ಕಡೆ ಬ್ಯಾಂಕು, ಅಂಚೆ ಸೇವೆ ಯಾವುದೂ ಇರೋದಿಲ್ಲ. ಹೀಗಾಗಿ ಆ ಸೂಕ್ತ ಬಂದೋಬಸ್ತ್ ಪೊಲೀಸ್ ಮಾಡಿಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ವೀರೇಶ್, republic kannada, ಬೆಂಗಳೂರು.